ನಗರಸಭೆ ಸದಸ್ಯರ ಸಾಮಾನ್ಯ ಸಭೆ,ಅಧಿಕಾರಿಗಳಿಗೆ ಎಚ್ಚರಿಸಿದ ಶಾಸಕ ಕೊತ್ತೂರು ಮಂಜುನಾಥ್. ನಗರಸಭೆ ಸದಸ್ಯರಿಗೆ ಮಾಹಿತಿ ನೀಡುವುದಿಲ್ಲ, ಸದಸ್ಯರಿಗೆ ಯಾವುದೇ ಮಾಹಿತಿ ನೀಡದೆ ನೀವೇ ಎಲ್ಲವನ್ನ ಮಾಡುತ್ತೀರಾ? ನಗರಸಭೆ ಅಧಿಕಾರಿಗಳ ವಿರುದ್ಧ ತುಂಬಾ ದೂರುಗಳಿವೆ. ನೀವೆಲ್ಲ ಏನಂದುಕೊಂಡಿದ್ದೀರಾ? ನೀವು ಕುದುರೆಯ ಬಾಲ ಮಾತ್ರ, ಸದಸ್ಯರು ಶಾಸನ ಮಾಡುವವರು. ಹೀಗೆ ಆದರೆ ಸರಿ ಇರೋಲ್ಲ. ಶಾಸಕ ಕೊತ್ತೂರು ಮಂಜುನಾಥ್ ನೇತೃತ್ವದಲ್ಲಿ ಸಭೆ. ಕೋಲಾರ ನಗರಸಭೆ ಸಭಾಂಗಣದಲ್ಲಿ ಸದಸ್ಯರ ಸಾಮಾನ್ಯ ಸಭೆ.
ಇವೇನಿದೆ ಎಲ್ಲವನ್ನೂ ಕೇಳಿ ಏನು
ಆಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ, ಓಕೆ. ಅಪ್ಪ, ಎಲ್ರಿಗೂ ನಮಸ್ತೆ. ಕಟ್ಟೆ ಕೆಳಗಡೆ ಬೋರ್ ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಪ್ಪ.
ಸಬ್ಜೆಕ್ಟ್ ವೈಸ್ ನಡೀತಾ ಇದೆ.
ಇವಾಗ ನಾನು ಪೇಷಂಟ್ ಬರೋ ಇದೇ ಇಲ್ಲ, ನೀರ್ಗೋಸ್ಕರನೇ ಬರ್ತಿರೋದು. ನಮ್ಮ ಏರಿಯಾಕ್ಕೆ ಎಷ್ಟು ಹೆಲ್ಪರ್ ಕೈಯಲ್ಲೇ ಫೋನ್ ಮಾಡಿಸ್ತಾರೆ. ಎಷ್ಟು ಅವಮಾನ ಮಾಡ್ತಾ ಇರೋದು ನಮ್ಗೆ. ಅಲ್ಲೋಗಿ ಸದಸ್ಯರು ಕೇಳ್ಬಿಡಪ್ಪ ಅಂದ್ರೆ ನಮ್ಗೆ ಅವಮಾನ ಆಗಲ್ಲ.
ಮೇಡಮ್, ಒಂದು ನಿಮಿಷ.
ಗಣೇಶ್ ಯಾರು?
ಅವ್ರು ಕರೆಯಾದಾಗ ನಾವು ಬರಕ್ಕಾಗಲ್ಲ, ನಾವು ಯಾವಾಗ ಬೇಕು ಅವಾಗ ವಾರ್ಡಲ್ಲಿ ಓಡಾಡ್ತೀವಿ ಅಂತಂದಾಗ ನಾವೇನ್ ಮಾಡ್ಬೇಕು ಹೇಳಿ?
ಅಲ್ಲ, ಆ ಏರಿಯಾ ಸದಸ್ಯರಿಗೆ ನೀವು ಗಮನಕ್ಕೆ ಕೊಟ್ಟು ನೀವು ಹೋದ್ರೆ ನಾವು ಬರ್ತೀವಿ ನಮ್ಗೆ.
ಆ ಸದಸ್ಯರಿಗೆ ಮಾತಾಡಿ, ನಮ್ಗೆ ಕೇಳಿಸತ್ತೆ, ನಿಧಾನ ಮಾತಾಡಿ.
ಹಾ, ನಮ್ ನಿಧಾನಕ್ಕೆ ಮಾತಾಡಿ, ಅಲವಾಟೆ ಇಲ್ಲ.
ನಾವು ಮೊದಲು ನಮಗೂ ಹಂಗೆ ಇರುತ್ತೆ, ನಮಗೂ ಹಂಗೆ ಇರುತ್ತೆ.
ನಾನ್ ಮಾತಾಡೋದೇ ಹಂಗೆ. ಹಾ, ನಾನ್ ಮಾತಾಡೋದೇ ಹಿಂಗೆ.
ಬರಕ್ಕಾಗಲ್ಲ ಅಂತಂದ್ರೆ ನಾವು ಮತ್ತೆ ನಮ್ಮ ಸದಸ್ಯರು ಬಂದಿದೆ ಅಂದ್ರೆ ನಾವು ಸುಮ್ಮನೆ ಆಗ್ತೀವಿ.
ಯಾರು ಹೇಳಿದ್ದು? ಸದಸ್ಯರು ಬಂದಿರ್ಬೋದು, ನೀನ್ ಮಾಡ್ದ ಫೋನು ನಿನ್ಗೆ ಹೇಳ್ತೀನಿ.
ನಾವು ಮಾಡಿಲ್ಲ, ನಾವು ಅಧಿಕಾರಿ ಕಡೆ ತಗೊಂಡಿದ್ದೀವಿ.
ಸದಸ್ಯರಿಗೆ 100 ಹೇಳಿರ್ತೀವಿ.
ಈ
ಒಬ್ಬರು ಮಾತು ನನ್ಗೆ ಬೇಕಾಗಿಲ್ಲ.
ತರ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾವು
ನೀನು ಫೋನ್ ಮಾಡಿಲ್ಲ.
ಸರ್, ಇಂಜಿನಿಯರ್ ಅವರ ಇದೇನು ಉತ್ತರ ಕೊಡಿ. ಅಧ್ಯಕ್ಷ ಮಾತಾಡ್ತಾರೆ, ನೀವು ಉತ್ತರ ಕೊಡಿ ಸರ್. ಅಲ್ಲ, ಅವ್ರ ಉತ್ತರ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅಧ್ಯಕ್ಷ ಕೇಳ್ತಾರೆ, ನಾನು ಹೇಳಿ.
ಗಮನಕ್ಕೆ ತರಬೇಕು, ಆಮೇಲೆ ಉಪಾಧ್ಯಕ್ಷರ ಗಮನಕ್ಕೆ ತರಬೇಕು. ನೀವು ಆಫೀಸರ್ಸ್ ಮೊದಲು ಮಾಡ್ಬೇಕು. ಈ ವಾರ್ಡಿಗೆ ಓಕೆ ಎಕ್ಸಾಂಪಲ್ ಬಂದ್ಬಿಟ್ಟು ಇವಾಗ ಯಾರೋ ಒಬ್ಬ ಕೌನ್ಸಿಲರ್ ಬಂದ್ಬಿಟ್ಟು ಹೇಳ್ತಾರೆ, ನಮ್ಮ ವಾರ್ಡಲ್ಲಿ ಈ ಸಮಸ್ಯೆ ಮೇಡಮ್, ನಾವು ಮಾಡ್ಬೇಕಾಗ್ತದೆ ಅಂತೇಳಿ ಅವ್ರಿಗೆ ಅವ್ರ ಗಮನಕ್ಕೆ ತಂದ್ಬಿಟ್ಟು ಇಮಿಡಿಯೇಟ್ ಅಟೆಂಡ್ ಮಾಡಿ ಮಾಡುವಂಥದ್ದು ನೀವು. ಹಂಗಾದ್ರೆ ಕೌನ್ಸಿಲರ್ಸ್ ಯಾಕೆ? ನೀವೇ ಮಾಡ್ಕೊಳ್ಳಿ. ನೀವು ಇವಾಗ ಸೋಪ್ ಕೊಡಲಿ, ನೀವೇನೋ ಕೊಡಿ, ಕಿಟ್ ಕೊಡಿ, ಸಂತೋಷ, ಖುಷಿ. ಪೌರ ಕಾರ್ಮಿಕರಿಗೆ ಅದಕ್ಕೆ ಡಬಲ್ ಕೊಟ್ಬಿಟ್ಟು ಸಂತೋಷನೇ. ಅದೇ ಇವಾಗ ನಗರಸಭೆ ಸದಸ್ಯರಿಗೆಲ್ಲ ನೀವು ಬಂದ್ಬಿಟ್ಟು ಮಾಹಿತಿ ಕೊಡದೆ ಮಾಡಂಗಿದ್ರೆ ಈ ಮೀಟಿಂಗ್ಸ್ ಯಾಕೆ? ನಾವೆಲ್ಲ ಯಾಕೆ? ನಾವೆಲ್ಲ ಏನಕ್ಕೆ ಬರ್ಬೇಕು? ನೀವು ನಿಮ್ಮದೇ ಆಟ ನಿಮ್ಮದೇ ಇದೆ ಅಂದ್ರೆ ಫುಲ್ಲು ಕಂಪ್ಲೇಂಟ್ಸ್ ಇದೆ ನೀವು ಮುನ್ಸಿಪಾಲ್ಟಿನಲ್ಲಿ. ಇದರಲ್ಲಿ ಒಂಥರ ತಲೆ ಕೆಟ್ಟೋಗುತ್ತೆ. ನೀವೆಲ್ಲ ಏನು ಅನ್ಕೊಂಡಿದ್ರೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಬೇರೆ ಆನ್ಸರ್ ಹೇಳಿ, ಕರೆಕ್ಟಾಗಿ ಹೇಳಿ. ವಾರ್ಡ್ ಸಂಬಂಧಪಟ್ಟಂಗೆ ಇಲ್ಲ ಕೌನ್ಸಿಲರ್ಸ್ಗೆ ಎಲ್ಲರಿಗೂ ಹೇಳಿ ಮಾಹಿತಿ ಕೊಟ್ಟು ನೀವು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿತ್ತು. ಅದೆಲ್ಲ ಮಾಡಿ ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡ್ಕೊಂಡು ಹೋದ್ರೆ ಅಲ್ಲಿ ನಾವೆಲ್ಲ ಮೀಟಿಂಗ್ ನೀವೇ ಮಾಡ್ಕೊಳ್ಳಿ, ನಾವು ಹೋಗ್ತೀವಿ ಆಚೆ. ಹಂಗಾದ್ರೆ ಎಲ್ಲರೂ ಆಚೆ ಹೋಗೋಣ ನಡೀರಿ. ಹಂಗಾದ್ರೆ ಯಾಕೆ ಮೀಟಿಂಗ್ ಯಾಕೆ ಮಾಡಬೇಕು? ನೀವೇನು ಏನು ಅನ್ಕೊಂಡಿದ್ದೀವಿ? ನೀವು ಆಫೀಸರ್ಸ್ ಅಂದ್ರೆ ನೀವೇನು ನೀವು ಕುದುರೆ ಅನ್ಕೊಂಡಿದ್ದೀರಾ? ಕುದುರೆ ಅಲ್ಲ ರೀ ನೀವು, ನೀವು ಬಾಲ ಅಷ್ಟೇ ನೀವು. ಹಂಗ ಅನ್ಕೋಬೇಡಿ ನೀವು. ಸರ್ಕಾರ ಶಾಸನ ರಚನೆ ಮಾಡೋದು ಯಾರು?
ಇಲ್ಲ, ಹಿಂಗೆಲ್ಲ ಮಾಡಿದ್ರೆ ಇದಿಲ್ಲ. ಯಾಕೆ ಕೌನ್ಸಿಲರ್ ಗಮನಕ್ಕೆ ತರೋದಿಲ್ಲ? ಯಾಕೆ ಕೌನ್ಸಿಲರ್ಸ್ ಅಂತ ಏನು ಅನ್ಕೊಂಡಿದ್ದೀರಿ ನೀವು? ಆ ವಾರ್ಡಲ್ಲಿ ಏನು ನಡೀತದೆ, ಆ ವಾರ್ಡ್ಗೆ ಸಂಬಂಧಪಟ್ಟಂಗೆ ಆ ಕೌನ್ಸಿಲರ್.